ಉಪವಾಸ ಒಂದು ದಿವಸ ಕುಳಿತುಕೊಳ್ಳಕ್ಕಾಗ್ಲಿಲ್ವಾ ಬಸವಣ್ಣನಿಗೋಸ್ಕರ? ಸಿದ್ದರಾಮಯ್ಯನವರ ಹಣೆ ಮೇಲೆ ಎಷ್ಟು ಚೆನ್ನಾಗಿದೆ ವಿಭೂತಿ, ಅದನ್ನ ನೋಡಕ್ ಕೂತ್ಕೊಳ್ಳಿ. ಇದೇ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯನವರ ಹಣೆ ಮೇಲೆ ವಿಭೂತಿಯನ್ನ ನೋಡಿದ್ದು ನಾನು. ತುಂಬಾ ಚೆನ್ನಾಗಿದೆ, ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಸಿದ್ದರಾಮಯ್ಯನವರೇ, ನಿಮ್ಮ ಕೆಲಸ ನೀವು ಚೆನ್ನಾಗಿ ಮಾಡಿದ್ದೀರಾ. ಬಸವ ಧರ್ಮವನ್ನ, ಲಿಂಗಾಯತ ಧರ್ಮವನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ಸು ಮಾಡಿದ ಹುಲಿಯ ನೀನು, ಹುಲಿಯ ನೀನು. ನಾವೆಲ್ಲ ಸ್ವಾಮಿಗಳು ನಿನ್ನ ತಲೆಯ ಮೇಲೆ ಬಸವಣ್ಣ ರಾರಾಜಿಸ್ತಿದ್ದಾನೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಿಡಿಯೋದವರು ನನ್ನನ್ನ ಫೋಕಸ್ ಮಾಡಬೇಡಿ, ಸಿದ್ದರಾಮಯ್ಯನವರನ್ನ ಫೋಕಸ್ ಮಾಡಿ. ಏಕೆಂದರೆ ಬಸವಣ್ಣನ, ಸಿದ್ದರಾಮಯ್ಯನ ಹಣೆಯ ಮೇಲೆ ವಿಭೂತಿ ಇದೆ, ತಲೆಯ ಮೇಲೆ ಬಸವಣ್ಣನಿದ್ದಾನೆ. ಇನ್ನು ಒಂದು ಕೆಲಸ ಆಗಬೇಕು. ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಆಗಿದ್ದಾನೆ. ಇನ್ನ ಇನ್ನೊಬ್ಬರ ಕೆಲಸ ಇದೆ. ಮೋದಿಜಿಯವರೇ, ಭಾರತದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಬೇಕು. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕಬೇಕು. ಮತ್ತೊಂದು ಸಲ ದೆಹಲಿಯ ವಿಜ್ಞಾನ ಭವನದಲ್ಲಿ ಇದೇ ಸಿದ್ದರಾಮಯ್ಯನವರು ಮತ್ತು ಕರ್ನಾಟಕದ ಎಲ್ಲ ಸಂಸದರು ಸೇರಿಕೊಂಡು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಲಿಕ್ಕೆ ಪಕ್ಷಾತೀತವಾಗಿ ನಾವು ಬೇಡಿಕೆಯನ್ನ ಇಡಬೇಕಾಗಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಕೊನೆಯಲ್ಲಿ ನನಗೆ ಯಾಕೆ ಮಾತನಾಡಕ್ ಕೊಟ್ರು ಅಂತಂದ್ರೆ, ನೀವೆಲ್ಲರೂ ಕೂಡ ಸೇರಿರೋದು ಅಪರೂಪ. ಇಂಥ ಅಪರೂಪದ ಸಂದರ್ಭದಲ್ಲಿ ಇನ್ನೊಂದು ನಾಲ್ಕು ಬಸವಣ್ಣನವರ ಮಾತುಗಳನ್ನ ಹಾಡಬೇಕು ಅಂತ ಕಳಿಸ್ಕೊಟ್ಟಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ನಾವು ಅಭಿನಂದಿಸೋಣ ಅನ್ನುವಂತ ಮಾತನ್ನ ಹೇಳ್ತಾ, ಇನ್ನೊಂದೆರಡು ಈ ಸಮಾರಂಭಕ್ಕೆ ನಮ್ಮ ಮಹಾಂತೇಶ್ ಬಿರಾದವರು ಹೇಳ್ತಾ ಇದ್ರು, ಸ್ವಾಮೀಜಿ ಅವರೇ, ಬಸವ ಅನುಯಾಯಿಗಳು ಸೇರೋದೇ ಅಪರೂಪ. ಈ ಸೇರಿದಂತ ಸಂದರ್ಭದಲ್ಲಿ ಇನ್ನೊಂದೆರಡು ತಾಸು ಸಮಾರಂಭವನ್ನ ಮುಂದುವರಿಸಿ ಒಂದು ತಿಂಗಳ ಪರ್ಯಂತ ಸಾಣೆಹಳ್ಳಿ ಶ್ರೀಗಳು, ಬಾಲ್ಕಿಯ ಶ್ರೀಗಳು, ಗದಗಿನ ಶ್ರೀಗಳು, ಮಾತಾಜಿಯವರು, ಉಳಿದ ಎಲ್ಲ ಮುನ್ನೂರಕ್ಕಿಂತ ಹೆಚ್ಚು ಲಿಂಗಾಯತ ಮಠಾಧಿಪತಿಗಳು ಯಾತಕ್ಕೋಸ್ಕರ ಮಠಗಳನ್ನ ಬಿಟ್ರು? ಯಾವುದಕ್ಕೋಸ್ಕರ ಮಠವನ್ನ ಬಿಟ್ರು? ಬಸವಣ್ಣನಿಗೋಸ್ಕರ ಮಠವನ್ನ ಬಿಟ್ರು. ಒಂದು ಮಧ್ಯಾಹ್ನದ ಊಟವನ್ನು ನೀವು ತಪ್ಪಿಸ್ಕೊಂಡ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಪರಮಸು ಪ- ಎಲ್ಲ ಪರಮ ಪೂಜ್ಯರು ಎಪ್ಪತ್ತೈದರ ಆಸುಪಾಸಿನಲ್ಲಿದ್ರೂ ಕೂಡ ಅವರು ಬಸವ ಸಂಸ್ಕೃತಿ ಅಭಿಯಾನವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ.